ಸರ್, ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಾದ ಮೇಲೆ ಅಧಿಕಾರಿಗಳ ಮೇಲೆ ಹಲ್ಲೆ, BJP ಕಾರ್ಯಕರ್ತರ ಮೇಲೆ ಹಲ್ಲೆ, ಮರಳು ಮಾಫಿಯಾ, ಭ್ರಷ್ಟಾಚಾರ, ಅಧಿಕಾರಿಗಳು ಸುಸೈಡ್ ಮಾಡ್ಕೊಳ್ಳುವಂಥ ಒಂದು ಪರಿಸ್ಥಿತಿಗೆ ತಂದು ಒದಗುವಂಥ ಪ್ರಯತ್ನ. ಎರಡನೇದು, ಯಾವ ರೀತಿ ಲೆಕ್ಕಕ್ಕೆ ಲೆಕ್ಕ ಚಕ್ಲಿ ಅಷ್ಟೇ ಇರುತ್ತೆ, ಸುಳಿ ಮಾತ್ರ ಕಿತ್ಕೊಂಡು ತಿಂದ್ಕೊತ ಹೋಗ್ತಾ ಇದ್ದಾರೆ, ಭ್ರಷ್ಟಾಚಾರ ಮಿತಿ ಮೀರಿದೆ. ಮೂರನೇದು, ನಿನ್ನೆ ಉದಾಹರಣೆಗೆ ಹಾಲಿನ ದರವನ್ನು 4 ರೂಪಾಯಿ ಹೆಚ್ಚಿಗೆ ಮಾಡಿದ್ವಿ, ಅದನ್ನು ರೈತರು ಕೊಡ್ತೀವಿ ಅಂತ ಹೇಳ್ತಾರೆ. ಹಾಲಿನ ರೇಟು 48 ರೂಪಾಯಿ ಇತ್ತು. 1 ಲೀಟ್ರು ಹಾಲಿಗೆ ಪ್ಯಾಕೆಟಲ್ಲಿ 1 ಲೀಟ್ರು ಹಾಲು ಪ್ಲಸ್ 100 ಗ್ರಾಮ್ ಹೆಚ್ಚಿಗೆ ಇರ್ತಿತ್ತು. ಈಗ 100 ಗ್ರಾಮ್ ಕಮ್ಮಿ ಮಾಡಿ 48 ರೂಪಾಯಿ ಇಟ್ಟು ಮಾಡಿದ್ದಾರೆ. ಯಾಕೆಂದರೆ 100 ಗ್ರಾಮ್ ಕಮ್ಮಿ ಆದಮೇಲೆ ದುಡ್ಡು ಕಮ್ಮಿ ಮಾಡಬೇಕಿತ್ತು, 44 ರೂಪಾಯಿ ಮಾಡಬೇಕಿತ್ತು. ಅಂದರೆ ಆ ರೀತಿ ಜನರಿಗೆ ಗೊತ್ತಾಗದ ರೀತಿಯಲ್ಲಿ ಮಿಸ್ಗೈಡ್ ಮಾಡಿ ಅಲ್ಲಿ ಹಾಲು ಕಮ್ಮಿ ಮಾಡಿಕೊಂಡು ರೇಟ್ ಬಂದು 48 ರೂಪಾಯಿ ಉಳಿಸ್ಕೊಂಡಲ್ಲಿ ಅದ್ರ ಮುಖಾಂತರ ರೈತರಿಗೆ ಕೊಟ್ಟಿದ್ದೀವಿ ಅಂತ ಸುಳ್ಳು ಹೇಳ್ತಾ ಇದ್ದಾರೆ. ಈ ರೀತಿ ಎಲ್ಲ ಬೆಲೆ ಏರಿಕೆ ಹೆಚ್ಚಾಗಿದೆ, ಡೀಸೆಲ್ ರೇಟ್ ಹೆಚ್ಚಾಯಿತು, ವಿದ್ಯುತ್ ರೇಟ್ ಹೆಚ್ಚಾಗಿದೆ. ಈ ರೀತಿಯಂಥ ಒಂದು ತೊಗಲಕ್ ದರ್ಬಾರ್ ಇವತ್ತು ಕಾಂಗ್ರೆಸ್ ಸರ್ಕಾರ ನಡೆಸ್ತಾ ಇದೆ. ಮತ್ತು ಜನರ ಒಂದು ಕಡೆ ಗಮನನೇ ಕಮ್ಮಿ ಆಗಿದೆ. ಯಾರು CM ಆಗಬೇಕು ಆ ವಿಚಾರದಲ್ಲಿ ಕಾಲೆಳೆಯುವಂಥ ಪ್ರಯತ್ನಗಳು ಡೆಲ್ಲಿ ರಾಜಕಾರಣ ಇದು ಆ ದಿಕ್ಕಲ್ಲಿ ಆಗ್ತಿದೆ ಹೊರತು ಕರ್ನಾಟಕ ಜನ ಈಗ ಆಲ್ರೆಡಿ ಬೇಸತ್ತೋಗಿದ್ದಾರೆ. ಮತ್ತು ವಿಶೇಷವಾಗಿ ನಮ್ಮ ಮಡಿಕೇರಿಯ ಒಬ್ಬ ಕಾರ್ಯಕರ್ತ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಪೋಸ್ಟ್ ಮಾಡ್ದ ಅಂತೇಳಿ ಪಾಪ ಅವನಿಗೆ ಮಾನಹಾನಿ ಮಾಡಿ ಅವನು ಸುಸೈಡ್ ಮಾಡೋವರೆಗೂ ಅವನನ್ನು ತಳ್ಳಿದ್ದಾರೆ. ಅಂದರೆ ಯಾವ ರೀತಿ ಅವನ ಮಾನಸಿಕ ಸ್ಥಿತಿ ತೆಗೆದುಕೊಂಡು ಹೋದ್ರು ಈ ಕಾಂಗ್ರೆಸ್ಸಿನ ಶಾಸಕರು. ಮತ್ತು ಆ ಶಾಸಕರ ವಿರುದ್ಧ FIR ಕೂಡ ರಿಜಿಸ್ಟರ್ ಆಗಬೇಕು, ಅವ್ರ ಮೇಲೆ ಆ್ಯಕ್ಷನ್ ತೆಗೆದುಕೊಳ್ಬೇಕು ಅಂತ ಒತ್ತಾಯ ಮಾಡ್ತೀವಿ. ಮತ್ತು ನಿನ್ನೆ ಶಿವಮೊಗ್ಗ ನಗರದಲ್ಲಿ ನಡೆದಂಥ ಘಟನೆಗಳನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಿ. ಮತ್ತು ವಿಶೇಷವಾಗಿ ಡೆಲ್ಲಿಯಿಂದ ನಾನು ನಿನ್ನೆ ಬಂದೆ. ವಕ್ಫಿನ ಒಂದು ಬಿಲ್ಲಿಗೆ ನಾನು ಬೆಂಬಲ ಕೊಡೋ ಮುಖಾಂತರ ನಾನೊಬ್ಬ ಸಂಸದನಾಗಿ ನಾನು ಪ್ರತಿನಿಧಿಯ ಅಲ್ಲಿ ಭಾಗವಹಿಸಿದ್ದೆ. ಅದೇ ಆ ರೀತಿಯಂಥ ಒಂದು ಐತಿಹಾಸಿಕವಂಥ ಕಾರ್ಯಕ್ರಮ, not only ವಕ್ಫ್, ನಮ್ಮ ಮಹಿಳಾ ಮೀಸಲಾತಿ ಇರ್ಬೋದು, ನಮ್ಮ ರೈತರಿಗೆ ಕೊಡುವಂಥ ಕಾರ್ಯಕ್ರಮಗಳಿರ್ಬೋದು, ಆರ್ಟಿಕಲ್ 370 ಇರ್ಬೋದು, ರಾಮ ಮಂದಿರ ಇರ್ಬೋದು, ಇದೆಲ್ಲದೂ ಕೂಡ ನಮ್ಮ ಶಿವಮೊಗ್ಗ ಕ್ಷೇತ್ರದ BJPಗೆ ಮೋದಿಜಿಯವರಿಗೆ ಬೆಂಬಲ ಕೊಟ್ಟಂಥ ಮತದಾರಗಳ ಪ್ರತಿನಿಧಿಯಾಗಿ ನಾನಲ್ಲಿ ಕೈ ಎತ್ತನ ಎತ್ತಿದಂಥ ಶಕ್ತಿ ಕೊಟ್ಟಂಥ ನಮ್ಮ ಕ್ಷೇತ್ರದ ಜನರಿಗೆ ನಾನು ಅಭಿನಂದನೆ ತಿಳಿಸ್ತೀನಿ. ಮತ್ತು ವಕ್ಫ್ ಬಿಲ್ ಬಗ್ಗೆ ನಾವೇನು ಜಾರಿ ತಂದಿದ್ದೀವಿ, ಅದು ಯಾವುದೇ ಒಂದು ಧರ್ಮದ ವಿರುದ್ಧ ಅಲ್ಲ. ಈ ತುಷ್ಟೀಕರಣ ರಾಜಕಾರಣ ಮಾಡ್ಕೊಂಡಿರುವಂಥ ಈ ಕಾಂಗ್ರೆಸ್ ಇತರ ಪಕ್ಷಗಳು ಏನಿತ್ತು, ವಕ್ಫ್ ಹೆಸರಲ್ಲಿ ಆ ವಕ್ಫಲ್ಲಿ ಬರುವಂಥ ಆದಾಯ ಮುಸಲ್ಮಾನನ ಬಡವರಿಗೆ ಅವರ ಅಭಿವೃದ್ಧಿಗೋಸ್ಕರ ಇಡಬೇಕಾಯ್ತು ಹಣ.
ಇವತ್ತು ರೈಲ್ವೆ, ನಮ್ಮ ಮಿಲಿಟರಿ, ಆರ್ಮಿ ಬಿಟ್ಟರೆ ಮೂರನೇ ಹೈಯೆಸ್ಟ್ ಲ್ಯಾಂಡ್ ಹೋಲ್ಡರ್ಸ್ ಯಾರು ಅಂದರೆ ವಕ್ಫು. ಈ ರೀತಿ ನಮ್ಮ ಅನೇಕ ನಮ್ಮ ಹಿಂದೂಗಳ ಒಂದು ಜಾಗಗಳನ್ನು ಕೂಡ ಅದಕ್ಕೆ ತೆಗೆದಿಡುವಂಥ ಪ್ರಯತ್ನಗಳು ಇದೆಲ್ಲದೂ ಕೂಡ ರಾಜಕಾರಣಕ್ಕೋಸ್ಕರ ನಡೆದಕ್ಕೆ ಬಂದಿತ್ತು. ಇದೆಲ್ಲದೂ ಕೂಡ ಕೊನೆ ಹಾಡುವಂಥ ಪ್ರಯತ್ನ ಆಗಿದೆ. ಮತ್ತು ಅದರಲ್ಲಿ ಬರುವಂಥ ಆದಾಯ ನಮ್ಮ ಇಸ್ಲಾಂ ಸಮಾಜದಲ್ಲಿರುವಂಥ, ಮುಸ್ಲಿಂ ಸಮಾಜದಲ್ಲಿರುವಂಥ ಬಡವ್ರ ಮಕ್ಕಳಿಗೆ, ಅವರಿಗೆ ಉಪಯೋಗ ಆಗಬೇಕು ಅಂತೇಳಿ ಪ್ರಧಾನಮಂತ್ರಿಗಳು ಈ ಒಂದು ಅಮೆಂಡ್ಮೆಂಟನ್ನು ತರುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಇದನ್ನು ಸರಿಯಾದ ರೀತಿಯಲ್ಲಿ ನಾಳೆ ಬರುವಂಥ ದಿನದಲ್ಲಿ ಸದ್ಬಳಕೆ ಆಗುತ್ತೆ ಅಂತ ನಂಗೆ ವಿಶ್ವಾಸ. ಅವ್ರ ತಪ್ಪನ್ನು ಮುಚ್ಕೊಳ್ಲಿಕ್ಕೋಸ್ಕರ ಮೊನ್ನೆ ಸುದೀರ್ಘವಾದಂಥ ಪಾರ್ಲಿಮೆಂಟು ಯಾವ ರೀತಿ ನಡೀತು, ರಾತ್ರಿ 3:30 4 ಗಂಟೆವರೆಗೂ ಕೂಡ ನಡೀತು. ರಾಜ್ಯಸಭೆಯಲ್ಲಿ 5 ಅರ್ಲಿ ಮಾರ್ನಿಂಗ್ವರೆಗೂ ಕೂಡ ನಡೀತು. ಯಾವ ರೀತಿಯ ಡಿಬೇಟ್ ಆಯಿತು, ಚರ್ಚೆ ಆಯಿತು, ಒಬ್ಬರು ಕೂಡ ತುಟುಕ್ ಪಿಟುಕಿಲ್ದಾಗೆ ಕೂತಿದ್ರು ಅಲ್ಲಿ ಅಂದರೆ ಅವ್ರು ಮಾಡಿದಂಥ ಪಾಪದ ಒಂದು ಪ್ರಾಯಶ್ಚಿತ್ತ ಫಲವಾಗಿ ಇವತ್ತು ಪಾರ್ಲಿಮೆಂಟ್ ಅವರು ಇಲ್ಲರ ಪಾಸ್ ಮಾಡ್ಲಿಕ್ಕೆ ಬಿಡ್ತಿದ್ರ ಅವರು. ಗೌರವಾನ್ವಿತ ರಾಹುಲ್ ಗಾಂಧಿಯವರೇ ಮಾತಾಡಲಿಲ್ಲ, ವಿಪ್ ಜಾರಿದ್ರು ಕೂಡ ಪ್ರಿಯಾಂಕಾ ಗಾಂಧಿಯವರು ಪಾರ್ಲಿಮೆಂಟ್ ಹಾಜರಾಗಲಿಲ್ಲ. ಇದರಲ್ಲೇ ಗೊತ್ತಾಗ್ತಿದೆ ಅವ್ರ ತಪ್ಪು ಅವರಿಗೆ ಗೊತ್ತಾಗಿದೆ. ಹಾಗೆ ಇನ್ನೂ ಅನ್ಸ್ಕೊಳಕ್ಕಿಂತ ಸ್ವಲ್ಪ ಗೌರವದಿಂದ ಇರೋದು ವಾಸಿ ಅಂತ ಹೇಳಿ ಇವತ್ತು ದೇಶದಲ್ಲಿ 19 ಕಡೆಗೆ ಭಾರತೀಯ ಜನತಾ ಪಕ್ಷದ ನೇತೃತ್ವ ಆಡಳಿತ ನಡೆಸ್ತಾ ಇದೆ. ಮೊನ್ನೆ ನಡೆದಂಥ ದೆಹಲಿ ಕೂಡ ಸೇರಿ ಏನೋ ಅಪ್ಪಿತಪ್ಪಿ ಕೆಲವು ನಮ್ಮ ತಪ್ಪಿನಿಂದ ಇವತ್ತು ಕಾಂಗ್ರೆಸ್ ಆಡಳಿತ ಇವತ್ತು ರಾಜ್ಯದಲ್ಲಿ ಬಂದಿದೆ. ಇದು ಆದಷ್ಟು ಬೇಗ ತೊಲಗುತ್ತೆ. ಮತ್ತು ವಿಶೇಷವಾಗಿ ಅಲ್ಲಿ ಸಾಗರದಲ್ಲಿ ಅಲ್ಲಿ ಶಾಸಕರು ಯಾವ ರೀತಿ ಭೂ ಕಬಳಿಕೆಯನ್ನು ಮಾಡಿದ್ದಾರೆ ಅಂತ ನಮ್ಮ ಹಾಲಪ್ಪನವರು ಮೊನ್ನೆ ಪ್ರೆಸ್ ಮೀಟ್ ಮಾಡೋ ಕೂಡ ಅಲ್ಲಿ ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಭದ್ರಾವತಿಲಿ ಮರಳು ಮಾಫಿ ಯಾವ ರೀತಿ ನಡೀತಾ ಇದೆ, ಸಾಗರದಲ್ಲಿ ಮರಳು ಮಾಫಿ ಯಾವ ರೀತಿ ನಡೀತಾ ಇದೆ ಅನ್ನೋದು ಟಿವಿಲಿ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಈ ರೀತಿ ಇವತ್ತು ಗ್ಯಾರಂಟಿ ಮುಖಾಂತರ ಕ್ಷೇತ್ರದ ಅಭಿವೃದ್ಧಿಗೆ ದುಡ್ಡಿಲ್ಲದೆ ಇದರಿಂದ ಪಾಪ ಶಾಸಕರು, ಆಡಳಿತ ಪಕ್ಷದ ಶಾಸಕರುಗಳಿಗೆ ಬಾಚ್ಕೊಳಕ್ಕೆ ಏನೂ ಇಲ್ಲ ಅಂತೇಳಿ ಮರಳನ್ನು ಕೂಡ ಬಾಚುವಂಥ ಕೆಲಸ ಮಾಡ್ತಾ ಇದ್ದಾರೆ.
TV12 Kannada, ಇದು ಕನ್ನಡಿಗರ ಧ್ವನಿ.